ಹಾಯ್ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತೈದು ಕುಂಭರಾಶಿಯ ಈ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಈ ಶೈಕ್ಷಣಿಕ ಮತ್ತು ಈ ಭವಿಷ್ಯ, ಅಂದರೆ ಕುಂಭರಾಶಿಯವರ ಭವಿಷ್ಯ ದೀಪಾವಳಿ ಸಮಯದಲ್ಲಿ ಹೇಗಿದೆ, ಲಕ್ಷ್ಮೀದೇವಿಯ ಅನುಗ್ರಹದಿಂದ ಯಾವ ಅದೃಷ್ಟದ ಈ ಫಲಗಳು ಕುಂಭರಾಶಿಯವರಿಗೆ ಸಿಗಲಿದೆ ಅಂತ ನಾವು ನೋಡೋದಾದರೆ, ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ಈ ಅಜ್ಞಾನ ಅನ್ನೋದು, ಅಜ್ಞಾನದ ಮೇಲೆ ಜ್ಞಾನದ ವಿಜಯ ಸಾಧಿಸುವ ದೀಪಾವಳಿ ಅಲ್ವಾ? ಈ ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆಯುವ ಒಂದು ಸಡಗರ ಸಂಭ್ರಮದ ಈ ದೀಪಾವಳಿ. ಈ ಕಷ್ಟಗಳು ಎನ್ನುವ ಕತ್ತಲೆಯ ಮೇಲೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎನ್ನುವ ಬೆಳಕನ್ನು ಚೆಲ್ಲುವ ಈ ದೀಪಾವಳಿ ಹಿಂದೂಗಳ ಪವಿತ್ರ ಹಬ್ಬ ಅಕ್ಟೋಬರ್ ಹತ್ತೊಂಬತ್ತರಂದು ಪ್ರಾರಂಭವಾಗಿದೆ. ಅಂದರೆ ಇವತ್ತಿನಿಂದ ಈ ಹಬ್ಬವನ್ನು ಅಕ್ಟೋಬರ್ ಇಪ್ಪತ್ತ್ಮೂರರವರೆಗೆ ಆಚರಿಸಲಾಗುತ್ತೆ. ಈ ಐದು ದಿನದ ಹಬ್ಬ ಪ್ರತಿಯೊಂದು ರಾಶಿಯವರಿಗೆ ಯಾವ ರೀತಿ ಶುಭ ಫಲಗಳನ್ನು ನೀಡಲಿದೆ? ಹಾಗಾದರೆ ಈ ದೀಪಾವಳಿ ಸಮಯದಲ್ಲಿ ಕುಂಭ ರಾಶಿಯವರಿಗೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಹೇಗಿದೆ? ಈ ದೀಪಾವಳಿಯ ಸಮಯದಲ್ಲಿ ಯಾವೆಲ್ಲ ಶುಭ ಫಲಗಳು ಧನಲಕ್ಷ್ಮಿ ನೀಡಲಿದ್ದಾಳೆ ನಿಮಗೆಲ್ಲ? ಈ ಸಂಪತ್ತು, ಸೌಕರ್ಯ, ಅಷ್ಟೈಶ್ವರ್ಯವನ್ನು ಪಡೆಯುವ ಈ ಒಂದು ತುಂಬಾ ಸುಸಂದರ್ಭ ಇದಾಗಿದೆ. ಅಂದರೆ ಜಾತಕ ಎರಡನೇ ಮನೆಯಲ್ಲಿ ಇರುವ ಒಂದು ಶುಕ್ರ ದಾಂಪತ್ಯ ಅನ್ನೋದು ಈ ಸಂತೋಷ, ನೆಮ್ಮದಿ ನೀಡಿದರೆ, ಜಾತಕದ ಹನ್ನೆರಡನೇ ಮನೆಯಲ್ಲಿ ಇರುವ ಒಂದು ಈ ಗುರು ಈ ಸಕಲ ವೈಭೋಗವನ್ನು ಕರುಣಿಸುತ್ತಾನೆ. ಅತ್ಯಂತ ಸಂತೋಷದ ಸಮಯ. ಈ ದೀಪಾವಳಿಯ ಸಂದರ್ಭದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಅನ್ನೋದು ನಿಮಗೆ ಕೂಡಿ ಬರಲಿದೆ. ಅಂದರೆ ಏನ ಅಂದರೆ ಕಚೇರಿ ಆಗಿರ್ಬೋದು, ಏನೋ ಒಂದು ಕೆಲಸದಿಂದಾಗಿ ಹಣ ಹರಿದು ನೀವು ಯಾವುದೇ ಒಂದು ಕೆಲಸ, ಈ ವ್ಯಾಪಾರ ವಹಿವಾಟು ಮಾಡ್ತಾ ಇರ್ತೀರ, ಅದರಿಂದ ನಿಮಗೆ ಈ ಹಣಕಾಸು ಅನ್ನೋದು ದುಪ್ಪಟ್ಟು ಲಾಭ ಆಗಿ ಹಣದ ಹರಿವು, ಹಣ ಅನ್ನೋದು ಹರಿದು ಬರುತ್ತೆ. ಶ್ರಮಕ್ಕಾಗಿ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಅನ್ನೋದು ನಿಮಗೆ ಪಾತ್ರರಾಗ್ತೀರ. ಈ ಬಡ್ಡಿ ಉನ್ನತ ಸ್ಥಾನ ಹೆಚ್ಚಾಗುವ ಸಾಧ್ಯತೆಗಳು ಕಂಡುಬರ್ತಿದೆ. ಈ ಹೊಸ ಉದ್ಯೋಗ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಅಂತಲೇ ಅನ್ನಬಹುದು.
ಮಣ್ಣು ಮುಟ್ಟಿದರೂ ಚಿನ್ನವಾಗುವುದು. ಆತ್ಮವಿಶ್ವಾಸದಿಂದ ನೀವು ಮುನ್ನುಗ್ಗಬೇಕು, ಮುನ್ನಡೆಯಿರಿ. ಯಶಸ್ಸು ನೀವು ನಡೆದಾಡುವ ಹಾದಿಯಲ್ಲಿಯೇ ಇದೆ. ಕುಬೇರನ ಅನುಗ್ರಹದಿಂದ ಉನ್ನತ ಸ್ಥಾನ ಅನ್ನೋದು, ಅಧಿಕ ಸಂಬಳವಿರುವ ಉದ್ಯೋಗ ನಿಮ್ಮ ಕೈಗೆ ಎಟಕಲಿದೆ. ಈ ಆರ್ಥಿಕ ಜೀವನ ಧನಲಕ್ಷ್ಮಿ ಮನೆ ಬಾಗಿಲಿಗೆ ಬರುವ ಸಮಯ. ಇದು ಕಡಿಮೆ ಶ್ರಮದಿಂದ ಅಧಿಕ ಲಾಭ ಸಿಗುವ ಸಂದರ್ಭ. ಈ ಸ್ವಂತ ವ್ಯಾಪಾರ, ವ್ಯವಹಾರ ಹಾಗೂ ಈ ಉದ್ಯಮ ಮಾಡುವವರಿಗೆ ಧನಾಗಮನ ಖಚಿತ. ನಿಮ್ಮ ಜಾತಕದಲ್ಲಿ ಶುಕ್ರದೇವ ಅನುಕೂಲಕರ ಸ್ಥಾನದಲ್ಲಿ ಇರೋದ್ರಿಂದ ಸಂತೋಷ, ನೆಮ್ಮದಿ ಜೀವನವನ್ನು ಕರುಣಿಸುತ್ತಾನೆ. ಹಣಕಾಸಿನ ವಿಷಯದಲ್ಲಿ ಹಬ್ಬದ ಅರಿವು ಅನ್ನೋದು ನಿಮಗೆ ಶುಭಕರವಾಗಿದೆ. ಈ ಹಬ್ಬ ಸಂತೋಷ ಸಂಭ್ರಮದಿಂದ ಮಾಡಬಹುದು. ಮತ್ತು ನಿಮಗೆ ಹೂಡಿಕೆಗಳಿಂದ ಉತ್ತಮ ಲಾಭಾಂಶವನ್ನು ನಿರೀಕ್ಷಿಸಬಹುದು. ಹಿಂದೆ ಬರಬೇಕಿದ್ದ ಹಣ ಕೈ ಸೇರುವ ಸಾಧ್ಯತೆ ತುಂಬಾ ಇದೆ. ಈ ಹೊಸ ಮನೆ ಆಗಿರ್ಬೋದು ಅಥವಾ ಈ ವಾಹನ ಸೇರಿದಂತೆ ದುಬಾರಿ ವಸ್ತುಗಳು ಖರೀದಿ ಮಾಡ್ತೀರಾ. ಆದರೆ ನೀವು ಹಬ್ಬದ ಖರ್ಚುಗಳನ್ನು ನಿಯಂತ್ರಣದಲ್ಲಿಡುವುದು ತುಂಬಾ ಮುಖ್ಯ ಆಗುತ್ತೆ. ಅನವಶ್ಯಕ ಖರ್ಚುಗಳನ್ನು ತಪ್ಪಿಸುವುದು ತುಂಬ ಮುಖ್ಯ. ಉಳಿತಾಯದ ಕಡೆಗೆ ಗಮನ ಹರಿಸಬೇಕು, ಇಲ್ಲವಾದರೆ ದೀರ್ಘಕಾಲದ ಹಣ ನಿರ್ವಹಣೆಗೆ ತೊಂದರೆಯಾಗುತ್ತೆ. ಈ ಕುಟುಂಬ ಜೀವನ ಅನ್ನೋದು ಲಕ್ಷ್ಮೀದೇವಿಯ ಸಿಂಹರಾಶಿಯವರಿಗೆ ಈ ದೀಪಾವಳಿ ಸಮಯದಲ್ಲಿ ಸಕಲ ಕೌಟುಂಬಿಕ ಸೌಕರ್ಯಗಳಲ್ಲಿ ಕರುಣಿಸುತ್ತೆ. ದೀಪದಿಂದ ದೀಪ ಬೆಳಗಿಸುವ ಈ ಹಬ್ಬ ದೂರವಾದ ಸಂಬಂಧಗಳು ಹತ್ತಿರವಾಗಿತ್ತೆ. ಮತ್ತು ಸಂಬಂಧಿಕರು ಈ ಮನಸ್ತಾಪ ಅನ್ನೋದು ಮರೆತು ಒಂದಾಗುವ ಈ ಹಬ್ಬ. ಕುಟುಂಬಸ್ಥರಲ್ಲಿ ಸಹೋದರ ಸಹೋದರಿಯರ ನಡುವೆ ಈ ಬಾಂಧವ್ಯ ಗಟ್ಟಿಯಾಗುತ್ತೆ. ದಾಂಪತ್ಯ ಸುಖವನ್ನು ನೀವು ಅನುಭವಿಸುತ್ತೀರಿ. ಸಂಬಂಧಗಳ ನಡುವೆ ಕುತಂತ್ರ ಮಾಡುವ ಶತ್ರುಗಳು ಸೋಲ್ತಾರೆ. ಕುಟುಂಬದಲ್ಲಿ ಸಂತೋಷ ಮತ್ತು ಈ ಸಾಮರಸ್ಯದ ವಾತಾವರಣ ಇದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಮಯ ಅನ್ನೋದು ಕಳೀತೀರ. ಮನೆಯಲ್ಲಿ ಶುಭ ಕಾರ್ಯಗಳು ಅನ್ನೋದು ನಡೆಯುತ್ತೆ. ಶೈಕ್ಷಣಿಕ ಜೀವನ ಸಿಂಹ ರಾಶಿಯವರಿಗೆ ಈ ದೀಪಾವಳಿ ಸಮಯದಲ್ಲಿ ವಿದ್ಯಾಭ್ಯಾಸದಲ್ಲಿ ಕೊಂಚ ಹಿನ್ನಡೆಯಾಗಬಹುದು. ವಿದ್ಯಾರ್ಥಿಗಳಿಗೆ ಈ ಸಮಯವು ಅತ್ಯಂತ ಅನುಕೂಲವಾಗಿದೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲಿತಾಂಶವನ್ನು ನೀವು ಪಡಿತೀರಿ. ಅಂದರೆ ಉತ್ತಮ ಅಂಕಗಳನ್ನು ಗಳಿಸುತ್ತೀರಾ. ನಿಮ್ಮ ಜ್ಞಾನ ವೃದ್ಧಿಸಿಕೊಳ್ಳಲು ಹೊಸ ಅವಕಾಶಗಳು ದೊರೆಯುತ್ತೆ. ಏಕಾಗ್ರತೆಯಿಂದ ಅಭ್ಯಾಸ ಮಾಡಿದರೆ ಉನ್ನತ ಯಶಸ್ಸು ಸಾಧಿಸಬಹುದು. ಅಂದುಕೊಂಡ ಹುದ್ದೆ ಪಡೆಯಲು ಹಾಗೂ ಈ ಸರ್ಕಾರಿ ಕೆಲಸ ಪಡೆಯಲು ಪ್ರಯತ್ನಿಸುತ್ತಿರುವವರಿಗೆ ಅಡೆತಡೆಗಳು ಉಂಟಾಗುತ್ತೆ. ಕೆಲವೊಮ್ಮೆ ಅದೃಷ್ಟ ಕೈಕೊಡುವ ಸಾಧ್ಯತೆ ಕೂಡ ಇದೆ. ದೀಪಾವಳಿಯ ನಂತರ ಪರಿಸ್ಥಿತಿ ಸುಧಾರಿಸುತ್ತೆ. ಪ್ರಯತ್ನವನ್ನು ನಿಲ್ಲಿಸಬೇಡಿ. ಆರೋಗ್ಯ ಜೀವನ ಈ ಶುಕ್ರದೇವನ ಅನುಗ್ರಹದಿಂದಾಗಿ ಆರೋಗ್ಯವೇ ಭಾಗ್ಯ ಅನ್ನೋದು ಸಿಗುತ್ತೆ.
ಈ ಸಮಯದಲ್ಲಿ ಹಿಂದೆ ಇದ್ದ ಆರೋಗ್ಯದ ಸಮಸ್ಯೆಗಳು ದೂರವಾಗ್ತಾ ಇದೆ. ಆರೋಗ್ಯದ ದೃಷ್ಟಿಯಿಂದ ನೀವು ಚೈತನ್ಯದಿಂದ ಕೂಡ್ತೀರ. ಮತ್ತು ದೀಪಾವಳಿ ಹಬ್ಬದ ಸಮಯದಲ್ಲಿ ಸಿಹಿ ತಿಂಡಿಗಳು ಮತ್ತು ಈ ಕರಿದ ಪದಾರ್ಥಗಳ ಸೇವನೆ ಮಿತಿ ಇರಬೇಕು. ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳುವುದು ಇಲ್ಲಿ ತುಂಬಾ ಮುಖ್ಯ. ನಿಯಮಿತವಾಗಿ ಆದಷ್ಟು ನೀವು ಈ ವ್ಯಾಯಾಮ ಮಾಡುವುದು ಮತ್ತು ಈ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವುದು ನಿಮ್ಮ ಆರೋಗ್ಯಕ್ಕೆ ಉತ್ತಮ ಅಂತಲೇ ಅನ್ನಬಹುದು. ಈ ಕುಂಭ ರಾಶಿಯವರು ಆದಷ್ಟು ಈ ಕಪ್ಪು ಎಳ್ಳನ್ನು ಒಂದು ಏನಪ್ಪ ಮಾಡಬೇಕು ಅಂತ ಅಂದರೆ, ನೀವು ಈ ಒಂದು ದೀಪದಲ್ಲೇ ಆಗಲಿ ಅಥವಾ ಮಣ್ಣಿನ ತಟ್ಟೆಯಲ್ಲೇ ಆಗಲಿ, ನಿಮಗೆ ಯಾವುದು ಸಂಪೂರ್ಣವಾಗಿ ಸರಿಯಾಗಿ ಮುಚ್ಚಲಿಕ್ಕಾಗುತ್ತೆ ಅದರಲ್ಲಿ ಒಂದು ಇಡಿಯಷ್ಟು ಈ ಕಪ್ಪು ಎಳ್ಳನ್ನು ಮುಚ್ಚಿ ಅದರ ಕಾಳುಗಳು ಕೆಳಗಡೆ ಬೀಳಬಾರ್ದು. ಅದನ್ನು ನೀವು ಏನು ಮಾಡಬೇಕು, ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಅದೇ ದೀಪನೋ ಮಣ್ಣಿನ ತಟ್ಟೆನೋ ಅದನ್ನು ಸಂಪೂರ್ಣವಾಗಿ ಕಟ್ಟಿ, ಕಟ್ಟಿದ ನಂತರ ವಿಶೇಷವಾಗಿ ನಿಮ್ಮ ದೇವರ ಮನೆಯಲ್ಲಿ ಇದನ್ನು ಇಡಿ. ಯಾವ ರೀತಿ ಇಡಬೇಕು ಅಂತ ಅಂದರೆ, ಒಂದು ತಟ್ಟೆ, ತಟ್ಟೆಯ ಮೇಲೆ ಅಕ್ಕಿ, ಅಕ್ಕಿಯ ಮೇಲೆ ಒಂದು ಕಳಶ ಅಥವಾ ಕುಡಿಕೆ ಏನು ತಗೊಂಡಿರ್ತೀರ ಅದು ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿ. ನೀವು ದಿನನಿತ್ಯ ದೇವರ ಮನೆಯಲ್ಲಿ ದೇವರಿಗೆ ಯಾವ ರೀತಿ ಪೂಜೆ ಮಾಡ್ತೀರಾ ಅದೇ ರೀತಿಯಲ್ಲಿ ಪೂಜೆಯನ್ನು ಮಾಡಿ. ಮತ್ತು ಅಂದರೆ ಏನಪ್ಪ ಅಂತಂದರೆ ನೂರ ಎಂಟು ಬಾರಿ ನೀವು ಈ ಮಂತ್ರವನ್ನು ಜಪಿಸಬೇಕು. ಈ ಸರ್ವ ಕಾರ್ಯ ಸಿದ್ಧಿ ಆಗಬೇಕು ಅಂತ ಅಂದರೆ ಈ ಮಂತ್ರವನ್ನು ನೀವು ಹೇಳಲೇಬೇಕಾಗುತ್ತೆ. ಇದನ್ನು ಪೂಜೆ ಮಾಡಿ ಇದಕ್ಕೊಂದು ಒಂದು ಊದ್ಗಡ್ಡಿ ಕರ್ಪೂರವನ್ನು ಹಚ್ಚಿ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿ. ಒಂಬತ್ತು ದಿನದ ಮೇಲೆ ತದನಂತರದಲ್ಲಿ ನೀವು ಈ ಒಂಬತ್ತು ದಿನ ಕಳೆದ ನಂತರದಲ್ಲಿ ನವಮಿಯ ತಿಥಿ ಇರುತ್ತೆ ಅಥವಾ ಈ ದಶಮಿಯ ತಿಥಿ ಇರುತ್ತೆ. ಇಂತಹ ದಿನ ನೀವು ಇದನ್ನು ತೆಗೆದುಕೊಂಡು ಹೋಗಿ ಮತ್ತು ಒಂದು ಹಸುವಿಗಾದರೂ ಕೊಡಬಹುದು, ಈ ಬಾಳೆಹಣ್ಣನ್ನು ಹಸುವಿಗೆ ತಿನ್ನಲಿಕ್ಕೆ ಕೊಡ್ಬೋದು. ಮತ್ತು ಈ ಮುಂಚೆ ನೀವು ಇದನ್ನು ತೊಗೊಂಡೋಗೋಕ್ಕಿಂತ ಮೊದಲು ಹಸುವಿಗೆ ಒಂದೆರಡು ಬಾಳೆಹಣ್ಣನ್ನು ಕೊಡಿ. ನಂತರ ಅರಳಿ ಮರ ಅಂತ ಏನಿರುತ್ತೆ, ಅಶ್ವತ್ಥ ಗಿಡ ಅಂತ ಏನಿದೆ, ಅದರ ಗಿಡದ ಬುಡದ ಕೆಳಗಡೆ ಇಟ್ಟು ಇದು ಒಂದು ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ. ನಂತರ ನೀವೇನಪ್ಪ ಮಾಡಬೇಕು, ಈ ದೈವ ಬಲ ಅನ್ನೋದು ಆಗುತ್ತೆ, ಪ್ರಾಪ್ತಿಯಾಗುತ್ತೆ. ಸಂಪೂರ್ಣ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ದಿನನಿತ್ಯ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಮತ್ತು ಈ ತಂತ್ರವನ್ನು ಮಾಡೋದ್ರಿಂದ ಸಂಪೂರ್ಣ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ. ವಿಶೇಷವಾಗಿ ನಿಮಗೆ ಯಾವ ಕೆಲಸ ಆಗಿ ಬರುತ್ತೆ, ಯಾವ ಕೆಲಸ ಆಗಿ ಬರಲ್ಲ ಅಂತ ನೋಡಿಕೊಂಡು ಅನಂತರ ವ್ಯವಹಾರವನ್ನು ಮಾಡಿಕೊಳ್ಳೋದು ಉತ್ತಮ. ಕೆಲವೊಬ್ಬರ ಜೀವನದಲ್ಲಿ ಯಾವುದೇ ಒಂದು ಯೋಗ ಇಲ್ಲ ಅಂದರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಆಗ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ಯಾವ ದಾರಿಯಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ ಅಂಥದ್ದನ್ನು ಅವರ ಜಾತಕವನ್ನು ನೋಡಿ ಅವರು ತಿಳಿಸಿಕೊಂಡಿರ್ತಾರೆ. ಈ ಕೆಲಸವನ್ನು ನೀವು ಮಾಡಿ, ನಿಮ್ಮ ಜೀವನವು ಸಕ್ಸಸ್ ಆಗಲಿ. ಮತ್ತು ಯಾವ ಮಂತ್ರ ಪಠನೆ ಮಾಡಬೇಕು ಅಂತ ಅಂದರೆ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನಿಮಗೆ ಸಾಧ್ಯವಾದಷ್ಟು ನೂರ ಎಂಟು ಬಾರಿ ಇದನ್ನು ಪಠಿಸೋದ್ರಿಂದ ನಿಮ್ಮ ಸರ್ವ ದಾರಿದ್ರ್ಯಗಳು, ಸಾಲಗಳು, ಅನಾರೋಗ್ಯಗಳು ಮತ್ತು ಈ ಜಗಳ ಕದನಗಳು, ವಾದ ವಿವಾದಗಳು ಇವೆಲ್ಲನೂ ಕೂಡ ಇದು ನಿರ್ಮೂಲನೆ ಮಾಡಿ ನಿಮಗೆ ಅಭಿವೃದ್ಧಿ ಅನ್ನೋದು, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಕೂಡಿ ಬರುತ್ತೆ ಮತ್ತು ಶುಕ್ರದೆಸೆ ಅನ್ನೋದು ಕೂಡಿ ಬರುತ್ತೆ. ಇವೆಲ್ಲ ಕೂಡಿ ಬಂದಾಗ ನಿಮ್ಮ ಜೀವನದಲ್ಲಿ ನೀವು ಸುಮಾರು ವರ್ಷಗಳಿಂದ ಆಗದೇ ಇರುವಂತಹ ಕೆಲಸಗಳಿಗೆ ಕೈ ಹಾಕಿದರೂ ಆ ಕೆಲಸದಲ್ಲಿ ಲಾಭ ಅನ್ನೋದು ಗಳಿಸ್ತೀರ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಅನ್ನೋದು ಕಾಣ್ತಾ ಹೋಗ್ತೀರ. ಮನೆಯಲ್ಲಿ ಈ ಶುಭ ಕಾರ್ಯಗಳು ಮತ್ತು ಆಧ್ಯಾತ್ಮಿಕದ ಕಡೆ ಹೆಚ್ಚು ನೀವು ಗಮನವನ್ನು ವಹಿಸಬೇಕಾಗುತ್ತೆ. ಕುಂಭ ರಾಶಿಯವರ ಅದೃಷ್ಟದ ಬಾಗಿಲು ಅನ್ನೋದು ತೆರೆಯುವ ಸಮಯ ಬಂದಿದೆ. ಆದರೆ ನೀವು ತಗೊಳ್ಳುವ ನಿರ್ಧಾರದ ಮೇಲೆ, ನಿರ್ಧಾರದಿಂದಲೇ ಆದಷ್ಟು ನೀವು ಎಚ್ಚರದಿಂದ, ಜಾಗ್ರತೆಯಿಂದ ಇರಬೇಕಾಗುತ್ತೆ. ಯಾಕೆ ಅಂದರೆ ಕೆಲವೊಬ್ಬರು ತುಂಬ ಸುಲಭವಾಗಿ ಎಲ್ಲರನ್ನೂ ಕೂಡ ನಂಬ್ತೀರ. ಈ ಫ್ರೆಂಡ್ಸೇ ಆಗಿರಲಿ, ತುಂಬ ವರ್ಷದಿಂದ ಇವರು ನಮ್ಮನ್ನು ನಂಬಿದ್ದಾರೆ, ನಾವು ಇವರನ್ನು ಇವರು ಹೇಳಿದ ಕೆಲಸನ ಮಾಡಿಕೊಡ್ಬೇಕು ಅಂತ ನೀವು ನಂಬ್ತೀರ. ಆದರೆ ಹತ್ತಾರು ಸಲ ಯೋಚನೆ ಮಾಡಿ ಒಂದು ಕೆಲಸ ಮಾಡಬೇಕಾದ್ರೆ ಅವರನ್ನ ನಂಬಿ. ಯಾಕೆ ಅಂದರೆ ಜೀವನದಲ್ಲಿ ಮುಂದೆ ಕಷ್ಟ ಅನ್ನೋದು ಬರಬಾರ್ದು. ಹಾಗಾಗಿ ಈ ಕುಂಭರಾಶಿಯವರು ಆದಷ್ಟು ಶನಿವಾರ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚಿ ಮತ್ತು ತೈಲಾಭಿಷೇಕವನ್ನು ಸಾಧ್ಯವಾದರೆ ನಿಮ್ಮ ಕೈಲಾಗುತ್ತೆ ಅನ್ನೋದಾದರೆ ಮಾಡಬಹುದು. ಇಲ್ಲಾಂದರೆ ಎಳ್ಳು ಎಣ್ಣೆಯಿಂದ ನೀವು ದೀಪವನ್ನು ಹಚ್ಚಿ ಮತ್ತು ಈ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಆದಷ್ಟು ನೀವು ಈ ಮೃತ್ಯುಂಜಯ ಅಂದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣ ಮಾಡತಕ್ಕಂಥದ್ದು. ನವಗ್ರಹ ದೇಗುಲಕ್ಕೆ ಈ ಉಪ್ಪು ಮತ್ತು ಬೆಲ್ಲವನ್ನು ದಾನವನ್ನಾಗಿ ನೀಡಿ, ತುಂಬಾ ಒಳಿತು ಅನ್ನೋದು ಕಾಣ್ತೀರ. ಉಪಯುಕ್ತವಾದ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.